ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ 47. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯನ್ನು ಮುಂದುವರಿಸಿ ಹೇಳಿದರು. ಒಮ್ಮೆ ಗಾಣಗಾಪುರದಲ್ಲಿ ನಡೆದ ದೀಪಾವಳಿ ಹಬ್ಬದ ಪ್ರಸಂಗ ವಿಶೇಷವಾಗಿತ್ತು. ದೀಪಾವಳಿಯ ಹಬ್ಬದ ದಿನ ಗಾಣಗಾಪುರದ ಸುತ್ತಲಿನ 7 ಗ್ರಾಮದ ಮುಖ್ಯಸ್ಥರು ಶ್ರೀಮಠಕ್ಕೆ ಪ್ರತ್ಯೇಕವಾಗಿ ಬಂದು ಶ್ರೀ ಗುರುಗಳು ತಮ್ಮ ಗ್ರಾಮಕ್ಕೆ ಆಗಮಿಸಿ ದೀಪಾವಳಿ ಹಬ್ಬದ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕೆಂದು ಆಹ್ವಾನವಿತ್ತರು. ಅವರು ಗ್ರಾಮ ಮುಖ್ಯಸ್ಥರಿಗೆ ಸ್ವಲ್ಪ ಹೊತ್ತು ಏನೂ ಹೇಳಲಿಲ್ಲ. ನಂತರ 7 ಜನರನ್ನು ಕುರಿತು, ನೀವೆಲ್ಲರೂ ಪ್ರತ್ಯೇಕ ಆಹ್ವಾನ ನೀಡಿದ್ದೀರಿ, ಆದರೆ ನಾವೊಬ್ಬರೇ 7 ಗ್ರಾಮಗಳಿಗೆ ಏಕಕಾಲಕ್ಕೆ ಹೇಗೆ ಹೋಗುವುದು ಎಂದು ನಗುತ್ತಾ ಕೇಳಿಬಿಟ್ಟರು. ಅಷ್ಟರಲ್ಲಿ ಗಾಣಗಾಪುರದ ಗ್ರಾಮದ ಮುಖ್ಯಸ್ಥನು ಬಂದು, ಸ್ವಾಮಿ, ತಾವು ಈ ವರ್ಷದ ದೀಪಾವಳಿ ಹಬ್ಬದಂದು ಇಲ್ಲಿಯೇ ಇದ್ದು ನಮ್ಮ ಗ್ರಾಮದ ಉತ್ಸವದಲ್ಲಿ ಪಾಲ್ಗೊಂಡು ನಮ್ಮನ್ನು ಹರಸಿ ಎಂದು ಪ್ರಾರ್ಥಿಸಿ ಫಲವನ್ನು ಅವರ ಮುಂದಿಟ್ಟನು. ಶ್ರೀ ಗುರುಗಳು, ಈಗಾಗಲೇ 7 ಜನರು ನಮ್ಮನ್ನು ಆಹ್ವಾನಿಸಿದ್ದಾರೆ, ನೀನು 8ನೆಯವನು, 8 ಜನರು ನಮಗೆ ಬೇಕಾದವರು, ಆದರೆ ನಾವು ಯಾವ ಗ್ರಾಮದ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕೆಂದು ನೀವೇ ನಮಗೆ ತಿಳಿಸಿ ಎಂದು ಹೇಳಿ ಏಕಾಂತ ಸ್ಥಳಕ್ಕೆ ಹೋಗಿ ಕುಳಿತುಬಿಟ್ಟರು. ಗ್ರಾಮ ಮುಖ್ಯಸ್ಥರು ತಮ್ಮ ತಮ್ಮೊಳಗೆ ಚರ್ಚಿಸಿದರು. ಯಾವುದೂ ತೀರ್ಮಾನವಾಗಲಿಲ್ಲ. ಶ್ರೀ ಗುರುಗಳಿಗೆ ಇದನ್ನು ತಿಳಿಸಿದರು. ಆಗ ಶ್ರೀ ಗುರುಗಳು ಪ್ರತಿಯೊಬ್ಬ ಗ್ರಾಮ ಮುಖ್ಯಸ್ಥನನ್ನು ಪ್ರತ್ಯೇಕವಾಗಿ ಕರೆದು, ನಾವು ಧನತ್ರಯೋದಶಿಯಂದೇ ನಿಮ್ಮಲ್ಲಿಗೆ ಬರುತ್ತೇವೆ, ನೀವೆಲ್ಲರೂ ನಮಗೆ ಬೇಕಾದವರು, ಒಬ್ಬರನ್ನು ಬಿಟ್ಟು ಇನ್ನೊಬ್ಬರಲ್ಲಿಗೆ ಹೋದರೆ ಭೇದವಾಗುವುದು, ಆದ್ದರಿಂದ ಹಬ್ಬ ಮುಗಿದ ಕೂಡಲೇ ನಾವು ಹಿಂದಿರುಗುತ್ತೇವೆ, ಇದನ್ನು ನೀವು ಯಾರ ಮುಂದೆ ಹೇಳಬೇಡಿ, ಊರಿಗೆ ಹೋಗಿ ಬನ್ನಿ ಎಂದು 7 ಜನರಿಗೂ ಹೇಳಿ ಕಳುಹಿಸಿದರು. ತಾವು ಬರುವುದನ್ನು ಇತರರ ಮುಂದೆ ಪ್ರಕಟಿಸಬೇಡಿರೆಂದು ಶ್ರೀ ಗುರುಗಳ 7 ಜನ ಗ್ರಾಮ ಮುಖ್ಯಸ್ಥರನ್ನು ಪ್ರತ್ಯೇಕವಾಗಿ ತಿಳಿಸಿ ಕಳುಹಿಸಿಕೊಟ್ಟ ನಂತರ ಗಾಣಗಾಪುರದನ್ನು ಅವರನ್ನು ಕರೆಸಿ, ನೀವು ಹಬ್ಬದ ಸಿದ್ಧತೆಗಳನ್ನು ಮಾಡಿಕೊಳ್ಳಿರಿ, ನಾವು ಯಾವ ಗ್ರಾಮಕ್ಕೂ ಹೋಗುವುದಿಲ್ಲ, ನಿಮ್ಮೊಂದಿಗೆ ಹಬ್ಬ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತೇವೆ ಎಂದು ಹೇಳಿದರು. ಶ್ರೀ ಗುರುಗಳ ಮಾತು ಅನ್ಯರಿಗೆ ತಿಳಿಯಲಿಲ್ಲ. ಧನತ್ರಯೋದಶಿಯಂದು ಗಾಣಗಾಪುರ ಹಾಗೂ ಇತರ 7 ಗ್ರಾಮಗಳಲ್ಲಿ ಶ್ರೀ ಗುರುಗಳನ್ನು ಪ್ರತ್ಯೇಕವಾಗಿ ಭೇಟಿ ನೀಡಿ ಹಬ್ಬವನ್ನು ವಿಜೃಂಭಣೆ ಉತ್ಸಾಹದಿಂದ ಆಚರಿಸಿದರು. ಪಂಚಮಿಯ ದಿನದಂದು ಹಬ್ಬವು ಮುಕ್ತಾಯವಾಯಿತು. ಶ್ರೀ ಗುರುಗಳು 8 ಗ್ರಾಮಗಳಲ್ಲಿ ಏಕಕಾಲದಲ್ಲಿ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು.
ಗುರುಗಳು ತಮ್ಮಳ್ಳಿಗೆ ಬಂದಾಗ ಅಪ್ಪಣೆ ಕೊಡಿಸಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕಾರ್ತೀಕ ಹುಣ್ಣಿಮೆಯೆಂದು ಬಂದು ಸೇರಿದರು. ಗ್ರಾಮಸ್ಥರ ನಡುವೆ ಕುಶಲ ಪ್ರಶ್ನೆಗಳಾದ ನಂತರ ಪ್ರತಿಯೊಬ್ಬರೂ ಈ ಬಾರಿಯ ಹಬ್ಬಕ್ಕೆ ಶ್ರೀ ಗುರುಗಳು ದಯಮಾಡಿದ್ದು ವಿಶೇಷ ಸಂತಸ ತಂದಿತೆಂದಾಗಿ ಗಾಣಗಾಪುರದವರು ಶ್ರೀ ಗುರುಗಳು ದೀಪಾವಳಿಯೆಂದು ಊರಿನಿಂದ ಹೊರಗೆ ಹೋಗಲೇ ಇಲ್ಲವೆಂದು ಸಾಧಿಸಿಬಿಟ್ಟರು. ಎಲ್ಲರಿಗೂ ಭಯ ಆಶ್ಚರ್ಯಗಳು ಉಂಟಾದವು. ಇದರ ಸತ್ಯಾಸತ್ಯತೆಯನ್ನು ಅರಿಯಲು ಶ್ರೀ ಗುರುಗಳನ್ನೇ ಪ್ರಶ್ನಿಸಿದಾಗ ಶ್ರೀ ಗುರುಗಳ ಮಂದಹಾಸದೊಂದಿಗೆ ಅವರಿಗೆ ದೊರೆತ ಉತ್ತರವಾಗಿತ್ತು. ಹೀಗೆ ಶ್ರೀ ಗುರುಗಳು ಭಕ್ತ ಜನರ ಅಭೀಷ್ಟವನ್ನು ನೆರವೇರಿಸುವ ಸಲುವಾಗಿ ಏಕಕಾಲದಲ್ಲಿ 8 ಗ್ರಾಮಗಳಿಗೆ ದೀಪಾವಳಿಯ ಹಬ್ಬದ ಉತ್ಸವದಲ್ಲಿ ಪಾಲ್ಗೊಂಡು ಅಲ್ಲಿನ ಜನರಿಗೆ ದರ್ಶನ ಭಾಗ್ಯವನ್ನು ನೀಡಿದರೆಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರವಣ ಮಾಡಿಸುತ್ತಿದ್ದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 47ನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.